ಹಾಯ್, Rashmi Dhanraj YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ಯಾರಿಗೂ ಅಷ್ಟು ಪರಿಚಯವಿಲ್ಲದಂತಹ ಒಂದು ಫಿಶ್ salmon Fish Curryಯನ್ನು ಮಾಡ್ತಾ ಇದ್ದೇನೆ. ಇದರ health benefits ಅನ್ನು ಆಮೇಲೆ ಹೇಳ್ತಾ ಹೋಗ್ತೇನೆ. ಮೊದಲಿಗೆ ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಕಾದ ನಂತರ ಅದಕ್ಕೆ ಎರಡು ಕತ್ತರಿಸಿದ ಹಸಿಮೆಣಸಿನಕಾಯಿಯನ್ನು ಹಾಕಬೇಕು. ಆಮೇಲೆ ಕಟ್ ಮಾಡಿಟ್ಟಂತಹ ಶುಂಠಿಯನ್ನು ಹಾಕಬೇಕು. ಇದರ ಹಸಿವಾಸನೆ ಹೋದ ನಂತರ ಒಂದು ದೊಡ್ಡ ನೀರುಳ್ಳಿಯ ಅರ್ಧ ಭಾಗವನ್ನು ಕತ್ತರಿಸಿ ಹಾಕಬೇಕು. ಇನ್ನು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಟೊಮೆಟೊ ಹಾಕುವ ಸಮಯ ಬಂದಿದೆ. ಇಲ್ಲಿ ನಾನು ಒಂದು ಸಾಧಾರಣ ಗಾತ್ರದ ಟೊಮೆಟೊವನ್ನು ಕಟ್ ಮಾಡಿ ಹಾಕೊಳ್ತಾ ಇದ್ದೇನೆ. ಈ ಹೊತ್ತಿನಲ್ಲಿ ಸ್ವಲ್ಪ ಅರಶಿನ ಹಾಕಿಕೊಟ್ರೆ ಟೊಮೆಟೊ ಚೆನ್ನಾಗಿ ಬಾಡಿ ಸಿಗ್ತದೆ. ಇನ್ನು ಮಸಾಲವನ್ನು ಹಾಕಿಕೊಡೋಣ. ಮೊದಲಿಗೆ ಒಂದು ಒಂದೂವರೆ ಸ್ಪೂನ್ನಷ್ಟು ಮನೆಯಲ್ಲೇ ಮಾಡಿದಂತಹ ಮಸಾಲವನ್ನು ಹಾಕಿಕೊಳ್ತಾ ಇದ್ದೇನೆ. ಇನ್ನು ಸ್ವಲ್ಪ ಮೆಣಸಿನ ಹುಡಿಯನ್ನು ಹಾಕೊಳ್ತಾ ಇದ್ದೇನೆ. ಆಲ್ರೆಡಿ ಈ ಮಸಾಲದಲ್ಲಿ ಇದೆ ಅದು, ಬಟ್ ಖಾರಕ್ಕೆ ಸ್ವಲ್ಪ ಬೇಕಾದ್ರೆ ಮೆಣಸಿನ ಹುಡಿ ಹಾಕೊಂಡ್ರೆ ಆಯಿತು. ಮತ್ತೆ ಮನೆಯಲ್ಲಿ ಮಾಡಿದಂತಹ ಮಸಾಲದಲ್ಲಿ ಏನೆಲ್ಲ ಇದೆ ಅಂದ್ರೆ ಕೊತ್ತಂಬರಿ, ಮೆಣಸು, ಜೀರಿಗೆ, ಮೆಂತೆ ಅದೆಲ್ಲ ಸ್ವಲ್ಪ ಪ್ರಮಾಣದಲ್ಲಿ ಇದೆ. ಮತ್ತೆ ಜಾಸ್ತಿ ಬೇಕಾದ್ರೆ ಹಾಕೊಂಡ್ರೆ ಆಯ್ತು. ಇನ್ನು ನಾವು ಸ್ವಲ್ಪ ನೀರು ಹಾಕೊಳ್ಳೋಣ. ಬಿಸಿ ನೀರನ್ನು ಹಾಕ್ಬೇಕಾಯ್ತಾ, ಇಲ್ಲದ್ರೆ ಒಳ್ಳೇದಿರುವುದಿಲ್ಲ. ಇವಾಗ ನಾವು ತೆಂಗಿನ ತುರಿ ಪೇಸ್ಟ್ ಮಾಡ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ತೆಂಗಿನ ತುರಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಒಂದು ಎರಡು ಮೂರು ಎಸಳು ಬೆಳ್ಳುಳ್ಳಿಯನ್ನು ಕೂಡ ಹಾಕೊಳ್ತಾ ಇದ್ದೇನೆ. ಹಾಗೇನೆ ಒಂದು ಚಿಕ್ಕ ಪೀಸ್ ಓನಿಯನ್ನು ಕೂಡ ಹಾಕೊಳ್ತಾ ಇದ್ದೇನೆ. ಸ್ವಲ್ಪ ಜೀರಿಗೆ ಹಾಕೊಳ್ತಾ ಇದ್ದೇನೆ. ಈಗ ಇದನ್ನು ಗ್ರೈಂಡ್ ಮಾಡಿ ಬರುವ. ಈಗ ಗ್ರೈಂಡ್ ಮಾಡಿದ್ದನ್ನು ಹಾಕೊಳ್ತಾ ಇದ್ದೇನೆ. ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಈಗ ಹುಳಿ ನೀರನ್ನು ಹಾಕೊಳ್ತಾ ಇದ್ದೇನೆ. ಈಗ ಇಂಗನ್ನು ಮತ್ತು ಓಂಕಾಳನ್ನು ಹಾಕೊಳ್ತಾ ಇದ್ದೇನೆ. ಈಗ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕೊಳ್ಬೇಕು. ಇನ್ನು ಇಲ್ಲಿ ವಿಡಿಯೋದಲ್ಲಿ ನೋಡ್ತಿದ್ದೀರಲ್ಲ, ಇದುವೇ salmon fish. ಹೆಲ್ತ್ ವೈಸ್ ನೋಡಬೇಕಾದ್ರೆ ತುಂಬಾನೇ ಒಳ್ಳೆಯದು. ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಮತ್ತು ವಿಟಮಿನ್ ಡಿ ತುಂಬಾನೇ ಇದೆ. ಇದು ಸ್ವಲ್ಪನೇ ಇರುವುದು ಇದರಲ್ಲಿ, ಯಾಕಂದ್ರೆ ಇದು ಇಲ್ಲಿ ಕಾಸ್ಟ್ಲಿ ಇದೆ. ಇನ್ನು ಒಂದೊಂದಾಗಿ ಹಾಕೋಣ. ಈಗ ಫಿಶ್ ಬೇಯ್ತಾ ಬರ್ತಾ ಇದೆ. ಕೊನೆಯದಾಗಿ ಸ್ವಲ್ಪ ತೆಂಗಿನ ಎಣ್ಣೆ ಹಾಕಬೇಕು. ಇದು ಚಳಿ ಗಟ್ಟಿಯಾದ ಕಾರಣ ನಾನು ಹೀಗೆ ಹಾಕ್ತಾ ಇರೋದು. ತೆಂಗಿನ ಎಣ್ಣೆ ಹಾಕಿದ್ರೆ ತುಂಬಾನೇ ಟೇಸ್ಟ್ ಆಗ್ತದೆ fish curry. ನಿಮಗೆ ಈ ಫಿಶ್ ಸಿಗುವುದಿದ್ರೆ ಖಂಡಿತವಾಗಿ ಟ್ರೈ ಮಾಡಿ ನೋಡಿ, ಯಾಕಂದ್ರೆ ಅಷ್ಟೊಂದು health benefits ಇದಕ್ಕಿದೆ. ಈಗ fish curry ರೆಡಿಯಾಗಿದೆ. ನೀವು ಯಾರಾದರೂ ನನ್ನ ಚಾನೆಲು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಅಂತ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.